ನಮಸ್ಕಾರ. ಒಬ್ಬರ ಜೊತೆ ಮಾತನಾಡುವಾಗ ಈ ವಿಷಯಗಳನ್ನು ನೆನಪಿನಲ್ಲಿಡಿ. ಗೊತ್ತಿಲ್ಲದ ವಿಷಯದ ಬಗ್ಗೆ ಮಾತನಾಡಬಾರದು. ಬೇರೆಯವರು ಮಾತನಾಡುವಾಗ ಮಧ್ಯದಲ್ಲಿ ಮಾತನಾಡಬಾರದು. ಬೇರೆಯವರ ಮಾತನ್ನು ಕೇಳುವ ಸಹನೆ ಇರಬೇಕು. ನಿಮ್ಮ ಮಾತಿನ ಅಗತ್ಯ ಅನಿವಾರ್ಯವಿದ್ದರೆ ಮಾತ್ರ ಮಾತನಾಡಬೇಕು. ಬೇರೆಯವರ ಮಾತಿಗೆ ಟೀಕೆ, ನಿಂದನೆ ಮಾಡಬಾರದು. ನಿಮ್ಮ ಮಾತು ಬೇರೆಯವರಿಗೆ ನೋಯಿಸದಂತೆ ಇರಬೇಕು. ಮಾತನಾಡುವಾಗ ಸಮಯ ಪ್ರಜ್ಞೆ ಅವಶ್ಯಕ. ಸಂದರ್ಭಕ್ಕೆ ತಕ್ಕಂತೆ ಮಾತನಾಡಬೇಕು. ಅನಾವಶ್ಯಕವಾಗಿ ಮಾತುಗಳು ಬೇಡ. ನಿಮ್ಮ ಮಾತು ವಾದ ಮಾಡುವಂತಿರಬಾರದು. ಮಾತಿನಲ್ಲಿ ಅಹಂ ಕೂಡ ಇರಬಾರದು. ಇಂತಹ ಮಾತುಗಳ ಸಮಯ ಪ್ರಜ್ಞೆ ನಮ್ಮಲ್ಲಿ ಇದ್ದರೆ ಎಂತಹ ವ್ಯಕ್ತಿಗಳ ಸ್ನೇಹ ಕೂಡ ಗೆಲ್ಲಬಹುದು. ಮತ್ತಷ್ಟು ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.